ಕೊನೆ ದಿನ ಅಧಿವೇಶನ ಶುರುವಾಗ್ತಿದ್ದಂತೆ ಸದನದಲ್ಲಿ ಗದ್ದಲ ಏರ್ಪಟ್ಟಿದೆ. ಸ್ಪೀಕರ್ ಬಂದು ಕುರ್ಚಿಯಲ್ಲಿ ಕೂರ್ತಿದ್ದಂತೆ bjp protest ಶುರು ಮಾಡಿಕೊಂಡಿದೆ. ತಿಮ್ಮಾಪುರ ರಾಜೀನಾಮೆ ಕೊಡ್ಲೇಬೇಕು ಅಂತ ಹೇಳಿ ಪಟ್ಟನ್ನ ಹಿಡಿದಿದ್ದಾರೆ. ಕೋಲಾಹಲದ ನಡುವೆಯೂ ಹಾಜರಾತಿಯನ್ನ ಪಡೆದಿದ್ದಾರೆ ಸ್ಪೀಕರ್ UT Khader. ಅಬಕಾರಿ ಇಲಾಖೆಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರಕ್ಕೆ ತೀವ್ರ ವಿರೋಧ ವ್ಯಕ್ತವಾಗ್ತಾ ಇದೆ. ಅಬಕಾರಿ ಸಚಿವ ತಿಮ್ಮಾಪುರ ರಾಜೀನಾಮೆ ಕೊಡ್ಲೇಬೇಕು ಅಂತ ಹೇಳಿ ಬಿಜೆಪಿ ಆಗ್ರಹಿಸ್ತಾ ಇದೆ. ಸದನದಲ್ಲಿ ಅಹೋರಾತ್ರಿ ಧರಣಿಯನ್ನ ನಡೆಸಿತ್ತು ಬಿಜೆಪಿ. ಜಿ ರಾಮ್ಜಿ ವಿಚಾರವಾಗಿ ಏನು ವಿಶೇಷ ಅಧಿವೇಶನವನ್ನ ಕರೆದು ಕೇಂದ್ರ ಸರ್ಕಾರದ ವಿರುದ್ಧ ನಿರ್ಣಯವನ್ನ ಮಂಡಿಸೋದಕ್ಕೆ ರಾಜ್ಯ ಸರ್ಕಾರ ಹಲವು ರೀತಿಯಾದಂತಹ ಏರ್ಪಾಡುಗಳನ್ನ ಮಾಡಿಕೊಂಡು ಸಿದ್ಧತೆಯನ್ನ ನಡೆಸಿ ಅಧಿವೇಶನವನ್ನ ಕರೆದಿದೆ. ಆದರೆ ಅಧಿವೇಶನದಲ್ಲಿ ಜಿ ರಾಮ್ಜಿ ವಿಚಾರವಾಗಿ ಏನು ಚರ್ಚೆ ಆಗಬೇಕಿತ್ತು, ಅದಕ್ಕಿಂತ ಹೆಚ್ಚಾಗಿ ಇಲ್ಲಿ ಅಬಕಾರಿ ಇಲಾಖೆಯಲ್ಲಿ ನಡೆದಂತಹ ಬ್ರಹ್ಮಾಂಡ ಭ್ರಷ್ಟಾಚಾರದ ಬಗ್ಗೆಯೇ ತೀವ್ರವಾದಂತಹ ಚರ್ಚೆ, ಕೋಲಾಹಲ, ಗದ್ದಲ ಎಲ್ಲವೂ ಸಹ ನಡೀತಾ ಇದೆ. ಜೊತೆಗೆ ವಿಪಕ್ಷ ಬಿಜೆಪಿ ಆ ಅಬಕಾರಿ ಇಲಾಖೆಯ ಸಚಿವರಾದಂತಹ RB Timmapur ಅವರ ರಾಜೀನಾಮೆಗೆ ಆಗ್ರಹಿಸಿ ನಿನ್ನೆ ರಾತ್ರಿ ಅಹೋರಾತ್ರಿ ಧರಣಿಯನ್ನು ನಡೆಸಿದೆ. ಅಲ್ಲಿಯೇ ಸ್ಥಳದಲ್ಲೇ ಬೀಡುಬಿಟ್ಟು ಅಲ್ಲಿಯೇ ಡಿನ್ನರ್, ನಿದ್ದೆ, ಮಾರ್ನಿಂಗ್ ವಾಕಿಂಗ್ ಎಲ್ಲವನ್ನ ನಡೆಸಿ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಪೆನ್ಡ್ರೈವ್ ಅನ್ನು ತೋರಿಸಿ ದಾಖಲೆ ಸಮೇತ ಏನು ಭ್ರಷ್ಟಾಚಾರ ನಡೆದಿರೋದ್ರ ಬಗ್ಗೆ ಸದನದಲ್ಲಿಯೇ ವಿಪಕ್ಷಗಳು ಪ್ರಸ್ತಾಪವನ್ನು ಮಾಡಿದ್ದಾವೆ. ಆದರೆ ವಿಪಕ್ಷಗಳ ಆರೋಪಕ್ಕೆ ರಾಜ್ಯ ಸರ್ಕಾರ ಅಂದ್ರೆ ಆಡಳಿತ ಪಕ್ಷದ ನಾಯಕರು ಯಾವುದೇ ರೀತಿಯಾದಂತಹ ಕಿಮ್ಮತ್ತನ್ನು ಕೊಡ್ತಾ ಇಲ್ಲ. ಅಬಕಾರಿ ಇಲಾಖೆಯಲ್ಲಿ ಯಾವುದೇ ರೀತಿ ಭ್ರಷ್ಟಾಚಾರ ನಡೆದಿಲ್ಲ, ನೀವು ಹೇಳಿದ ಕೂಡಲೇ ರಾಜೀನಾಮೆ ಕೊಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ನಿನ್ನೆ ಆ ಸದನದಲ್ಲಿ ಅಬ್ಬರಿಸಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಜೊತೆಗೆ RB Timmapur ಕೂಡ ನಾನು ರಾಜೀನಾಮೆ ಕೊಡೋ ಪ್ರಶ್ನೆ ಇಲ್ಲ, ನಾನು ಯಾವುದೇ ರೀತಿಯಾದಂತಹ ಭ್ರಷ್ಟಾಚಾರದ ಆರೋಪ ನನ್ನ ಮೇಲೆ ಏನು ಬಂದಿದೆ ಅದು ನನಗೂ ಅದಕ್ಕೂ ಸಂಬಂಧ ಇಲ್ಲ ಅನ್ನುವಂತಹ ನಿಟ್ಟಿನಲ್ಲಿ ಸದನದಲ್ಲಿ ಉತ್ತರವನ್ನು ಕೊಟ್ಟಿದ್ದಾರೆ. ಆದರೆ ಬಿಜೆಪಿ ಮಾತ್ರ ತನ್ನ ಪಟ್ಟನ್ನ ಸಡಲಿಸ್ತಾ ಇಲ್ಲ. ಹೀಗಾಗಿ ಸದನದಲ್ಲಿ ಇವತ್ತು ಕಡೆ ದಿನ, ಇವತ್ತು ಅಧಿವೇಶನದ ಕೊನೆ ದಿನ. ಹೀಗಾಗಿ ಸದನದಲ್ಲಿಯೇ ಸ್ಪೀಕರ್ UT Khader ಇದ್ರು. ಅವರ ಬರ್ತಿದ್ದಂತೆಯೇ ಹೋರಾಟವನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಈ ಒಂದು ಹೋರಾಟದ ಮಧ್ಯೆಯೂ ಸ್ಪೀಕರ್ ಹಾಜರಾತಿಯನ್ನ ಅಂದ್ರೆ ಅಟೆಂಡೆನ್ಸ್ ಅನ್ನ ಪಡ್ಕೊಂಡಿದ್ದಾರೆ. ಅಟೆಂಡೆನ್ಸ್ ಆದ ನಂತರ ಸದನದಲ್ಲಿ ಸ್ಪೀಕರ್ ಮುಂದೆ ಬಿಜೆಪಿ ಪಕ್ಷ ಪ್ರೊಟೆಸ್ಟ್ ಅನ್ನ ಶುರು ಮಾಡಿಕೊಂಡಿದೆ. ತೀವ್ರವಾದಂತಹ ಗದ್ದಲ ಏರ್ಪಟ್ಟಿದೆ. ಬನ್ನಿ ನೋಡೋಣ ಏನಾಗ್ತಾ ಇದೆ ಸದನದಲ್ಲಿ ಅಂತ.
ನಡೀಲಿಕ್ಕಿದೆ, ಸ್ವಲ್ಪ ಆರಾಮದಲ್ಲಿ ಗಲಾಟೆ ಮಾಡಬೇಡಿ. ಇವತ್ತು ರಾತ್ರಿ ತನಕ ಕೂಡ ಅಧಿವೇಶನ ನಡೀಲಿಕ್ಕಿದೆ, ಅದಕ್ಕೆ ಸ್ವಲ್ಪ ಶಾಂತಿ ಇರಲಿ.
ಮಾನ್ಯ ಅಧ್ಯಕ್ಷರೇ, ನಾವು ಕಳೆದ 4 ದಿವಸದಿಂದ ಕಾಯ್ತಾ ಇದ್ದೀವಿ ವಿಬಿ ಗ್ರಾಮ್ಜಿ ಬಗ್ಗೆ ಮಾತಾಡೋದಕ್ಕೆ.
ಈಗ
ದಯಮಾಡಿ ಅವಕಾಶ ಕೊಡಿ.
ಕೋನರೆಡ್ಡಿ ಅವರೇ,
ಮನ್ರೇಗಾ ಬಗ್ಗೆ, ಜನರ ಬದುಕಿನ ಬಗ್ಗೆ ಮಾತಾಡ್ಲಿಕ್ಕೆ ತಮ್ಮ ಹತ್ರ 4 ದಿವಸದಿಂದ ಕಾಯ್ತಾ ಇದ್ದೀವಿ.
ಈಗ ಎಣ್ಣೆ ಚರ್ಚೆ ಮಾಡ್ತೀರಾ?
ನೀವು ಯಾವ್ದೋ ಒಂದು ವರ್ಗಾವಣೆ, ಯಾವ್ದೋ ವಿಷಯಕ್ಕೆ ನೀವು ಸದನ ದಯಮಾಡಿ ಹಾಳು ಮಾಡಬೇಡಿ ನಮಗೆ.
ರೇ ಸ್ವಾಮಿ ಅಧ್ಯಕ್ಷರೇ, ಇವ್ರನ್ನ ಹೊರಕಾಕ್ರಿ. ರೇ, ಇವ್ರನ್ನ ಹೊರಕಾಕ್ರಿ. ಸನ್ಮಾನ ರೇ, ನಾನ್ ಹೇಳ್ತೀನಿ ರೇ, ಈ ಸದನ ಹಾಳು ಮಾಡ್ತಾವ್ರೆ, ಹೊರಕಾಕಿ ಹೇಳ್ತೀನಿ ಇವ್ರನ್ನ. ನಾನ್ ನೇಮ್ ಮಾಡ್ತಾ ಇದ್ದೀನಿ, ಹೊರಕಾಕಿ ಇವ್ರನ್ನ.
ಅಧ್ಯಕ್ಷರೇ, ಇವ್ರನ್ನ ಹೊರಗೆ ಸಸ್ಪೆಂಡ್ ಮಾಡಿ ಮಹಾತ್ಮ ಗಾಂಧೀಜಿ ನರೇಗಾ ಬಗ್ಗೆ ಚರ್ಚೆ ಕೊಡಿ.
ಮಾನ್ಯ ಅಧ್ಯಕ್ಷರೇ, ಬಿಬಿ ಕ್ರಾಂತಿ ಬಗ್ಗೆ ಮಾತಾಡಕ್ಕೆ 4 ದಿವಸದಿಂದ ಕಾಯ್ತಾ ಇದೀವಿ.
ಹೊರಗೆ ಹಾಕಿ ಇವ್ರನ್ನ.
ದಯಮಾಡಿ ಅವಕಾಶ ಕೊಡಿ. ಅವ್ರು ಏನ್ ಬೇಕಾದ್ರೆ ಮಾತಾಡ್ಕೊಳ್ಳಿ, ನಮಗೆ ಮಾತಾಡಕ್ ಅವಕಾಶ ಕೊಡಿ, ನಾವು ಮಾತಾಡ್ತೀವಿ.
ಇಲ್ಲ, ಹೊರಗೆ ಹಾಕಿ. ನನ್ನ ಏನ್ ಹೊರಗೆ ಹಾಕಿ, ಚರ್ಚೆ ಕೊಡಿ.
ಜನ ಅವ್ರ ಬದುಕು, ಅವರ ಜೀವನದ ಬಗ್ಗೆ ಒದ್ದಾಡ್ತಾ ಇದ್ದಾರೆ. ಇದು ಯಾವ್ದೋ ಒಂದು ವರ್ಗಾವಣೆ ದಂಧೆ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ, ಅವರ ಬದುಕಿನ ಬಗ್ಗೆ ಯೋಚನೆ ಮಾಡ್ತಾ ಇದೀವಿ ನಾವು. ಜನರ ಬದುಕಿನ ಬಗ್ಗೆ, ಬಡವರು, ದೀನ ದಲಿತರು, ಅವ್ರ ಬಗ್ಗೆ ಚರ್ಚೆ ಮಾಡ್ತಾ ಇದೀವಿ.
ಈಗ
ದಯಮಾಡಿ ಅವಕಾಶ ಕೊಡಿ.
ನೋಡಿ, ನೀವು ಇಲ್ಲಿ ಭಾವಿಗೆ ಬಂದಿದ್ದೀರಿ, ಪ್ರತಿಭಟನೆ ಮಾಡ್ತಿದ್ದೀರಿ, ಸರಿಯಾಗಿ ಮಾಡೋದು ಮಾಡಿ ಇದಕ್ಕೆ.
ಅಧ್ಯಕ್ಷರೇ.